ಬಂದಾಗ ನನ್ಗೆ ಯಾರೋ ನನ್ನ ಜೊತೆಲಿ ಗೊತ್ತಿರೋರ್ಗೆ ಒಬ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದು ಸಾಲ್ವ್ ಆಗಕ್ಕೆ ಚಾನ್ಸೇ ಇರಲಿಲ್ಲ. ಅದನ್ನ ಇಲ್ಲಿ ತಾಯಿ ಹತ್ರ ಕೇಳ್ಕೊಂಡು ಹೋಗಿದ್ದು, ನೆಕ್ಸ್ಟ್ ಅಮಾವಾಸ್ಯೆ ಹೊರಗಡೆ ಅಂದ್ರೆ ಬರೀ 3 ದಿವಸಕ್ಕೆ ಸಾಲ್ವ್ ಆಗೋಯ್ತು.
ಎಷ್ಟು ದಿನ ಕೋಮಾದಲ್ಲಿ?
48 ದಿನ.
ಯಾರೋ ಯಾರೋ ಗೀಚಿ ಹೋದ.
ಡಾಕ್ಟ್ರೇ ಹೇಳಿದ್ರು ಆಗಲ್ಲ ಅಂತ, ಆದ್ರೆ ಇವತ್ತು
ಅದು 3 ಹಾಸ್ಪಿಟಲ್ಗಳು ಸರ್. ನೀವೇನು ತಗೊಂಬಂದಿದ್ದಪ್ಪ ಅವ್ನಿಗೆ ಉಳ್ದೇ ಇಲ್ಲ ಅವ್ನು ಹೋಗಂತಂದ್ರು. ಡಾಕ್ಟರ್ ಮೇಲೆ ಜಗಳಕ್ಕೆ ಹೋದೆ, ನೀವು ಅಡ್ಮಿಟ್ ಮಾಡ್ಕೊಳ್ರಿ ಸತ್ರ ನಿಮ್ಗೇನು, ನಾನು ಬಾಡಿ ತಗೊಂಡು ಹೋಗ್ತೀನಿ, ಅಡ್ಮಿಟ್ ಮಾಡ್ಕೊಳ್ರಿ ಅಂತ ಹೇಳಿದೆ. ಅವರು ಬಾಂಡ್ ಅಗ್ರಿಮೆಂಟ್ ಬರ್ಸ್ಕೊಂಡು ಡಿಪಾಸಿಟ್ ಕಟ್ಸ್ಕೊಂಡು ಅಡ್ಮಿಟ್ ಮಾಡ್ಕೊಂಡ್ರು ರಾಮಯ್ಯ hospital.
ಇಲ್ಲಿ 127 ಸಾಲಿಗ್ರಾಮದ ಇದನ್ನ ಆ ನೀರ್ನ ಅದ್ರದ್ದು ಹೊರಗಡೆ ಇಟ್ಟು ಅದ್ರ ನೀರು ಚುಮುಕ್ಸ್ತಾರೆ ಪ್ರತಿಯೊಬ್ಬರಿಗೂ. ಆಮೇಲೆ ಯಾವುದೇ ಭೇದ ಭಾವ VIP VVIP ಅವೆಲ್ಲ ಇಲ್ಲ, ಎಲ್ರಿಗೂ ಒಂದೇ ಕಡೆ ಕೂರಿಸ್ತಾರೆ, ಒಂದೇ ಕಡೆ ಇದು ಮಾಡ್ತಾರೆ. ಇಲ್ಲಿನ ಒಂದು ಪಾವಿತ್ರ್ಯತೆ ಇನ್ನ ನಾನು ಸಾಧ್ಯನೇ ಇಲ್ಲ ಹೇಳೋದಕ್ಕೆ, ಅಂತ ಒಂದು ಪಾವಿತ್ರ್ಯತೆ ಇಲ್ಲಿದೆ. ನಮ್ಮ ಜೊತೆ ಇರೋರು ಎಲ್ಲೆಲ್ಲಿ ಏನೇ ತೊಂದರೆ ಇದ್ದಾರೆ ಅವ್ರ ಬಗ್ಗೆ ನಾವು ಕೇಳ್ಕೊಂಡಿದ್ದೀವಿ. ಇನ್ನು ನನ್ನ ಫ್ಯಾಮಿಲಿ ಇವತ್ತು ಭೀಮನ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ದಿನನೂ ನಾನು ಈ ತಾಯಿ ಕ್ಷೇತ್ರದಲ್ಲೇ ಬಂದು ನನ್ನ ಹೆಂಡತಿಗೆ ಪೂಜೆ ಮಾಡಿಸ್ಬೇಕು ಅಂತ ಬಂದು ಬಹಳ ಒಂದು ಖುಷಿ ಆಗುತ್ತೆ ಇಲ್ಲಿ.
ಅರಸೀಕೆರೆಯಿಂದ ನನ್ನ ಮಗನಿಗೆ ಆಕ್ಸಿಡೆಂಟ್ ಆಗಿತ್ತು.
ನಮ್ಗೆ ಮದುವೆ ಆಗಿ 7 ತಿಂಗಳಾದ್ಮೇಲೆ ಆಕ್ಸಿಡೆಂಟ್ ಆಗಿದ್ದು.
ಕೋಮದಲ್ಲಿ ಇದ್ರು ಮೊದಲು ರಾಮಯ್ಯ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ವಿ. ಸುಮಾರು 60-70 ಲಕ್ಷ ಖರ್ಚು ಮಾಡಿದ್ದೀನಿ. ನೀವು ಸಿಂಗಾಪುರಕ್ಕೆ ಹೋದ ಉಳಿಯಲ್ಲ ಸರ್ ಬಾಡಿ.
4 ವರ್ಷದಿಂದ ಪಡ್ತಾ ಇರೋ ಕಷ್ಟ ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ.
ಒಂದ್ ವರ್ಷ ಅವರಿಗೆ ಏನು ರೆಸ್ಪಾನ್ಸ್ ಮಾಡಕ್ ಆಗ್ತಾ ಇರ್ಲಿಲ್ಲ.
ಉಳಿಯೋದೇ ಇಲ್ಲ ಅಂತ ಹೇಳಿದ್ರು. ಇಲ್ಲಿಗೆ ಹೋದ ಇಲ್ಲಿಗೊಂದು 4 ತಿಂಗಳಲ್ಲಿ ಒಂದ್ಸತಿ ಬಂದಿದ್ವಿ. ಬಂದಾಗಿಂದ ಅಲ್ಲೊಂದ್ ಸ್ವಲ್ಪ ಪರವಾಗಿರ್ಲಿಲ್ಲ.
ತ್ರಿಶಕ್ತಿ ಚೈತನ್ಯದಾತೆ ಆದಿಮಾಯೇ.
4 ವರ್ಷ ಆಯ್ತು, ಏನು ಇಂಪ್ರೂವ್ಮೆಂಟ್ ಕಾಣ್ತಾ ಇರಲಿಲ್ಲ, ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ.
4 ವರ್ಷದಿಂದ hospital ಇದ್ದೀರಾ?
ಹೌದು, ಆಕ್ಟಿವಿಟೀಸ್ ಸ್ವಲ್ಪ ಮೆಮೊರೀಸು, ಆಮೇಲೆ ಮಾತಾಡೋದವನು, ಊಟ ಮಾಡೋದೆಲ್ಲ ಇಲ್ಲಿ ಬಂದ್ಮೇಲೆ ಸ್ಟಾರ್ಟ್ ಆಗಿದೆ. ಮತ್ತೆ ಬಂದಿದ್ದೀವಿ. ಸ್ವಲ್ಪ ನಮ್ಮ ಮಗ ದಿನೇ ದಿನೇ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ ದೇವಸ್ಥಾನದಲ್ಲಿ.
ಶರಣಾಗುವ ಬನ್ನಿ ತಾಯಿ ಚೌಡೇಶ್ವರಿಗೆ, ಶರಣಾಗುವ ಬನ್ನಿ.
ಇವತ್ತು ತುಂಬಾ ಒಳ್ಳೆ ಪವಿತ್ರವಾದ ಕ್ಷೇತ್ರದಲ್ಲಿ ಇದ್ದೀನಿ. vidyachowdeshwari ದೇವಸ್ಥಾನ ಹುಲಿಯೂರುದುರ್ಗದಲ್ಲಿರೋದು. ನಾನು ನನ್ನ ಆತ್ಮೀಯ ಗೆಳೆಯ ನನಗೆ ಒಬ್ಬ ಮಹೇಶ್ ಅಂತ ನಮಗೆ ಹೇಳ್ಬೇಕು, ತಮಾಷೆ ಹೇಳ್ತಿರ್ತೀವಿ ನಾವು ಯಾವಾಗಲೂ. ಯಾಕಂದ್ರೆ ನಮ್ಮ ಜಿ ಪರಮೇಶ್ವರ್ ಅವ್ರಿಗೆ ಒಂಥರ ದತ್ತುಪುತ್ರ ಅಂತಾರೆ, ಅಷ್ಟು ಪ್ರೀತಿ ಪಾತ್ರ ಹುಡುಗ, ಬಹಳ ಒಳ್ಳೆ ಮನುಷ್ಯ, ಒಳ್ಳೆ ಹೃದಯ. ಅವನಿಂದ ನನಗೆ ಇಲ್ಲಿ ಸಚ್ಚಿದಾನಂದ ಅಂತ ನನಗೆ ಇಲ್ಲಿ ಪರಿಚಯ ಆದ್ರು. ನನಗೆ ಆತ್ಮೀಯ ಅವರಂತೂ ಬಹಳ ಫ್ಯಾಮಿಲಿ ಥರನೇ ಆಗ್ಬಿಟ್ರು ಅವರು. ಸೊ ಅವರಿಂದ ನನಗೆ ಈ ತಾಯಿಯ ಕ್ಷೇತ್ರ, ಈ ತಾಯಿ ಕ್ಷೇತ್ರದ ಗುರುಗಳು ಪರಿಚಯ ಆಗಕ್ಕೆ ಒಂದು ಅವಕಾಶ ಸಿಕ್ಕಿದ್ದು. ಇದು ಈ ಹಿಂದಿನ ಅಮಾವಾಸ್ಯೆಗೆ ಬಂದಿದ್ದು ನಾನು ಫಸ್ಟು. ಬಂದಾಗ ನನ್ಗೆ ಯಾರೋ ನನ್ನ ಜೊತೆಲಿ ಗೊತ್ತಿರೋರ್ಗೆ ಒಬ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದು ಸಾಲ್ವ್ ಆಗಕ್ಕೆ ಚಾನ್ಸೇ ಇರಲಿಲ್ಲ. ಅದನ್ನ ಇಲ್ಲಿ ತಾಯಿ ಹತ್ರ ಕೇಳ್ಕೊಂಡು ಹೋಗಿದ್ದು. ನೆಕ್ಸ್ಟ್ ಅಮಾವಾಸ್ಯೆ ಹೊರಗಡೆ ಅಂದ್ರೆ ಬರೀ 3 ದಿವಸಕ್ಕೆ ಸಾಲ್ವ್ ಆಗೋಯ್ತು.
ಅಂದ್ರೆ ನಿಮ್ ಜೀವನದಲ್ಲೂ ಒಂದು ನಿದರ್ಶನ ಕಂಡಿದ್ದೀರಾ?
ಖಂಡಿತವಲ್ಲ, ನಾನು ನನ್ನ ಜೀವನದ ನಿದರ್ಶನ ಕಂಡ ಮೇಲೇನೆ ನಾನು ನನಗೆ ಗೊತ್ತಿರೋರ್ನೆಲ್ಲ ಕರ್ಕೊಂಬಂದು ಫಸ್ಟ್ ನಾನು ಬಂದಾಗ ನಾನು ಒಬ್ಬನೇ ಬಂದಿದ್ದಿಲ್ಲಿ, ಯಾರೋ ಹೇಳಿದ್ರು ಅಂತ ಬಂದೆ. ಅದಾದ್ಮೇಲೆ ನನ್ನ ಫ್ಯಾಮಿಲಿನ ಕರ್ಕೊಂಡ್ಬಂದೆ ಲಾಸ್ಟ್ ಅಮಾವಾಸ್ಯೆಗೆ. ಈ ಅಮಾವಾಸ್ಯೆಯಲ್ಲಿ ಇನ್ನೂ ಒಂದು ಏನಂದ್ರೆ ಅಷ್ಟೊಂದು ನೀರು ಹಾಕ್ತಾರೆ ಎಲ್ಲರಿಗೂ. ಬೇರೆ ಕಡೆ ನಾನು ಸಾಕಷ್ಟು ದೇವಸ್ಥಾನಗಳಿಗೆ ಹೋಗಿದ್ದೀನಿ, ಅಲ್ಲಿ ನಾವು 500-1000 ರೂಪಾಯಿ ಕಟ್ಟಬೇಕು, ಅಲ್ಲಿ ಅಷ್ಟೊಂದು ನೀರು. ಆಮೇಲೆ ಇಲ್ಲಿ 127 ಸಾಲಿಗ್ರಾಮದ ಇದನ್ನ ಆ ನೀರನ್ನ ಅದ್ರದ್ದು ಹೊರಗಡೆ ಇಟ್ಟು ಅದ್ರ ನೀರು ಚುಮುಕ್ಸ್ತಾರೆ ಪ್ರತಿಯೊಬ್ಬರಿಗೂ. ಆಮೇಲೆ ಯಾವುದೇ ಭೇದ ಭಾವ, VIP VVIP ಅವೆಲ್ಲ ಇಲ್ಲ, ಎಲ್ರಿಗೂ ಒಂದೇ ಕಡೆ ಕೂರಿಸ್ತಾರೆ, ಒಂದೇ ಕಡೆ ಇದು ಮಾಡ್ತಾರೆ. ಇಲ್ಲಿನ ಒಂದು ಪಾವಿತ್ರ್ಯತೆ ಇನ್ನ ನಾನು ಸಾಧ್ಯನೇ ಇಲ್ಲ ಹೇಳೋದಕ್ಕೆ, ಅಂತ ಒಂದು ಪಾವಿತ್ರ್ಯತೆ ಇಲ್ಲಿದೆ. ಆ ತಾಯಿ ಚೌಡೇಶ್ವರಿ ತಾಯಿ ನನಗೂ ಆಶೀರ್ವಾದ ಮಾಡಿದ್ದಾರೆ, ಒಂದು ಸ್ವಲ್ಪ ಆತ್ಮಸ್ಥೈರ್ಯ ಎಲ್ಲ ಕೊಟ್ಟಿದ್ದಾರೆ ಯಾವ್ದ್ಯಾವ್ದೋ ವಿಚಾರದಲ್ಲಿ. ಕೆಲವು ವಿಚಾರದಲ್ಲಿ ನಾವು ಅವ್ರಿವ್ರು ನಮ್ಮ ಆಗ್ಬರೋರು, ನಮ್ಮ ಜೊತೆ ಇರೋರು ಎಲ್ಲೆಲ್ಲಿ ಏನೇ ತೊಂದರೆ ಇದ್ದಾರೆ ಅವ್ರ ಬಗ್ಗೆ ನಾವು ಕೇಳ್ಕೊಂಡಿದ್ದೀವಿ. ಇನ್ನು ನನ್ನ ಫ್ಯಾಮಿಲಿ ಇವತ್ತು ಭೀಮನ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ದಿನನೂ ನಾನು ಈ ತಾಯಿ ಕ್ಷೇತ್ರದಲ್ಲೇ ಬಂದು ನನ್ನ ಹೆಂಡತಿಗೆ ಪೂಜೆ ಮಾಡಿಸ್ಬೇಕು ಅಂತ ಬಂದು ಬಹಳ ಒಂದು ಖುಷಿ ಆಗುತ್ತೆ ಇಲ್ಲಿ. ನಾನು ನಿನ್ನೆ ರಾತ್ರಿ ಬಂದಿದ್ದಿಲ್ಲಿ, ರಾತ್ರಿಯಿಂದ ಸತತವಾಗಿ ಒಂದೊಂದು ಪೂಜೆ ನೋಡ್ತಾ ಇದ್ದೀನಿ. ಆ ಗುರುಗಳಿಗೆ ಆ ತಾಯಿ ಅದು ಯಾವ ಶಕ್ತಿ ಕೊಟ್ಟಿದ್ದಾರೆ ಗೊತ್ತಿಲ್ಲ, ಅವ್ರು ಮಲಗಿದ್ ನೋಡ್ಲೇ ಇಲ್ಲ ನಾನು. ಮಧ್ಯ ಮಧ್ಯ 3-3 ಅವರ್ ಮಲ್ಕೊಂಡ್ ಬಂದಿದ್ದೀವಿ. ನಮ್ಗೆ ಅಷ್ಟು ಮಲಗಿದ್ರು ನಮ್ಗೆ ಸ್ಟ್ರೈನ್ ಬರೀ ನೋಡೋದಕ್ಕೆ. ಅವರೇ ಎಲ್ಲ ಸೇವೆ ಮಾಡ್ತಾರೆ ಗುರುಗಳೇ. ಆ ತಾಯಿಗೆ ಅಪ್ಪ ಆ ಸೀರೆ ಉಡ್ಸೋದ್ರಿಂದ ಹಿಡಿದು ಅವ್ರಿಗೆ ಅಲಂಕಾರ ಮಾಡೋದು, ಅದಾಗಿದ ತಕ್ಷಣ ಮತ್ತೆ ಗೋಪೂಜೆ ಅಂತ ಅದನ್ನ ಬೇರೆ ಒಂದೆರಡು ಅವರು, ಅದಾದ ತಕ್ಷಣ ಮತ್ತೆ ಬೆಳಿಗ್ಗೆ 10, 9:30ಗೆ ಆಲ್ರೆಡಿ ನೋಡಿ ಉತ್ಸವ ಸ್ಟಾರ್ಟ್ ಆಗಿ ಇವಾಗ ಇನ್ನೂ ಮುಗಿದಿಲ್ಲ, ಇನ್ನೂ ನಾವೆಲ್ಲ ಇದೀವಿ, ಇಲ್ಲೇ ಭಾಗಿಯಾಗಿದ್ದೀವಿ. ಖಂಡಿತವಾಗ್ಲೂ ಹೇಳ್ತೀನಿ, ಈ ವಿದ್ಯಾ ಚೌಡೇಶ್ವರಿ ಸನ್ನಿಧಿಗೆ ಯಾರೇ ಬರಲಿ ಕೇಳ್ಕೊಂಡಿದ್ರಲ್ಲಿ ಬಹಳ ಫಾಸ್ಟ್ ಆಗಿ ರಿಸಲ್ಟ್ ಸಿಗೋದು ಅಂದ್ರೆ ನನಗೆ ಗೊತ್ತಿರಂಗೆ ಈ ಚೌಡೇಶ್ವರಿ ಹತ್ರ ಬಂದ್ರೆ ಖಂಡಿತವಾಗ್ಲೂ ಸಿಗುತ್ತೆ. ಮಿಸ್ ಮಾಡ್ಕೊಬಿಡಿ, ತಾವೆಲ್ಲ ಬಂದು ತಾಯಿ ಆಶೀರ್ವಾದ ತಗೊಳ್ಳಿ ಅಂತ ಹೇಳ್ತೀನಿ.
ಸರ್, ಫ್ಯಾಮಿಲಿ ಯಾರ್ಯಾರು ಬಂದಿದ್ದೀರಾ ಸರ್?
ನಾನು, ನನ್ನ ಹೆಂಡತಿ, ನನ್ನ ಅತ್ತೆ, ನಮ್ಮ ಅತ್ತೆಯವರ ತಾಯಿ, ಮತ್ತೆ ನಮ್ಮ ಇನ್ನೊಬ್ರು ಆಂಟಿ ರಾಧಾ ಆಂಟಿ ಅಂತೆಲ್ಲ.
ಸರ್, ಸಿನಿಮಾದವರು ಹೆಚ್ಚಾಗಿ ದೇವರನ್ನ ನಂಬ್ತಾರೆ, ಯಾವುದೇ ಮುಹೂರ್ತ ಆಗಿರ್ಬೋದು, ಕೊನೆಯದಾಗಿರ್ಬೋದು, ಎಲ್ಲವನ್ನು ಕೂಡ ನಂಬ್ತಾರೆ. ನೀವೆಷ್ಟು ನಂಬ್ತೀರಾ ಸರ್ ಈ ಕ್ಷೇತ್ರ ಬಗ್ಗೆ?
ಇಲ್ಲ, ನಾನು ಮುಂಚೆಯಿಂದನೂ ನಾನು ದೇವರು ಅನ್ನೋದನ್ನ ಖಂಡಿತವಾಗ್ಲೂ ನಂಬೇ ನಂಬ್ತೀನಿ. ಆದ್ರೆ ಅದೆಲ್ಲದಕ್ಕೆ ಹೆಚ್ಚು ಶಾಸ್ತ್ರ ನಂಬ್ತೀನಿ. ಯಾಕಂದ್ರೆ ಶಾಸ್ತ್ರದಲ್ಲಿ ನಾನು ಕೆಲವು ಕಡೆ ಕೇಳಿರೋ ಪ್ರಕಾರ ನನಗೆ ಮಿರಾಕಲ್ ಆ 2 ತಿಂಗಳಾದ್ಮೇಲೆ ಇಂಥದ್ದಾಗತ್ತೆ, ಇಂಥ ಕಡೆ ಹೋಗೇ ಹೋಗ್ತೀರಾ ಅಂತಂದ್ರೆ ಅದೆಲ್ಲ ನಾನು ನಂಬ್ತಾ ಇರ್ಲಿಲ್ಲ. ನಮಗೆ ಗೊತ್ತಿಲ್ಲದೆ ನಮ್ಮ ಆಬ್ಸೆನ್ಸ್ ಅಲ್ಲಿ ಹೋಗಿರೋದು ಆಗಿದೆ. ಶಾಸ್ತ್ರನೂ ನಂಬ್ತೀನಿ, ಆಮೇಲೆ ದೇವ್ರನ್ನಂತೂ ನಂಬೇ ನಂಬ್ತೀವಿ. ದೇವ್ರು ನಂಬಿದ್ರೆ ಖಂಡಿತವಾಗ್ಲು ಏನೇ ನಮ್ಗೆ ನಾವು ಗೊತ್ತಿದ್ದು ಗೊತ್ತಿಲ್ಲದೆ ಏನೇ ತಪ್ಪು ಮಾಡಿದ್ರು ಅದನ್ನ ತಡ್ಕೊಳ್ಳೋ ಶಕ್ತಿ ದೇವರೇ ಕೊಡೋದು.
Okay, thank you sir.
Thank you sir.
ಅರಸೀಕೆರೆಯಿಂದ ನನ್ನ ಮಗನಿಗೆ ಆಕ್ಸಿಡೆಂಟ್ ಆಗಿತ್ತು. ಕಳೆದ ವರ್ಷ ಇಲ್ಲಿ ಬಂದಿದ್ವಿ ಮಗನ ಕರ್ಕೊಂಡು. ಗೋಕರ್ಣಕ್ಕೆಲ್ಲ ಹೋಗ್ಬಿಟ್ಟು ಸ್ವಲ್ಪ ಅದು ಇದೆಲ್ಲ ಹೇಳಿದ್ರು, ಅವೆಲ್ಲ ಮಾಡಿಸ್ಕೊಂಡು ಬಂದ್ವಿ. ಇವಾಗ ಇಂಪ್ರೂವ್ಮೆಂಟ್ ಆಗಿದೆ. ಮತ್ತೆ ಬಂದಿದ್ದೀವಿ. ಸ್ವಲ್ಪ ನಮ್ಮ ಮಗ ದಿನೇ ದಿನೇ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ ದೇವಸ್ಥಾನದಲ್ಲಿ. ಇಲ್ಲಿ ಬಂದ್ಮೇಲೆ ಸ್ವಲ್ಪ ನಮಗೆ ಚೆನ್ನಾಗಾಗಿದೆ.
ಅಂದ್ರೆ ಯಾಕೆ ಆಸ್ಪತ್ರೆಯಲ್ಲಿ ವಾಸಿ ಆಗಲ್ಲ ಅಂತ ಹೇಳಿದ್ರು ಸರ್?
ಇಲ್ಲ, ವಾಸಿ ಆಗಲ್ಲ ಅಂತ ಹೇಳಿಲ್ಲ, ಅವರು ಹೇಳಿದ್ದಾರೆ. ಬಟ್ 4 ವರ್ಷ ಆಯಿತು, ಏನು ಇಂಪ್ರೂವ್ಮೆಂಟ್ ಕಾಣ್ತಾ ಇರಲಿಲ್ಲ.
ಇಲ್ಲಿ ಬಂದ್ಮೇಲೆ
ಅದು ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ.
4 ವರ್ಷದಿಂದ hospital ಇದ್ದೀರಾ?
ಹೌದು, 4 ಹುಷಾರಾಗ್ತಾ ಇದ್ದಾರೆ ಸ್ವಲ್ಪ ಸ್ವಲ್ಪ.
ಈಗ ಇಲ್ಲಿ ಬಂದ್ಮೇಲೆ ಹುಷಾರಾಗ್ತಿದ್ದಾರೆ.
ಏನ್ ತಲೆಗೇಟಾಗಿತ್ತಾ?
ತಲೆಗೆ ಬ್ರೈನ್ ಗೇಟ್ ಆಗಿತ್ತು. ಕೋಮದಲ್ಲಿ ಇದ್ರು ಮೊದಲು ರಾಮ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ವಿ. ಸುಮಾರು 60-70 ಲಕ್ಷ ಖರ್ಚು ಮಾಡಿದ್ದೀನಿ. ಇಲ್ಲಿ ಬಂದ್ಮೇಲೆ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ. ಆಕ್ಟಿವಿಟೀಸ್ ಸ್ವಲ್ಪ ಮೆಮೊರೀಸು, ಆಮೇಲೆ ಮಾತಾಡೋದವನು, ಊಟ ಮಾಡೋದೆಲ್ಲ ಇಲ್ಲಿ ಬಂದ್ಮೇಲೆ ಸ್ಟಾರ್ಟ್ ಆಗಿದೆ.
ಊಟ ಮಾಡಿದ್ರಾ? ಇಲ್ಲ. ಊಟ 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 ಮಾಡಿದ್ರಾ?
ಅವಾಗ ಏನು ಮಾತಾಡ್ತಾ ಇರ್ಲಿಲ್ಲ.
ಮಾತಿತ್ತು, ಬಟ್ ಇಷ್ಟಿರ್ಲಿಲ್ಲ.
ಈಗ ಇಲ್ಲಿ ಬಂದ್ಮೇಲೆ ಆಗಿದೆ.
ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ.
ಸೊ ಇವಾಗ ಗುರುತಿಸ್ತಾರ ಜನ ಅಂದ್ರೆ?
ಎಲ್ಲರೂ ಗೊತ್ತು ಸರ್ ಇವಾಗ.
ಹಾ ಹಾ ಹಾ.
ಅಂದರೆ ಫಾಸ್ಟ್ ಮೆಮೊರಿ, ಶಾರ್ಟ್ ಮೆಮೊರಿ ಇಲ್ಲ, ಫಾಸ್ಟ್ ಮೆಮೊರಿ ಚೆನ್ನಾಗೇ ಇದೆ.
ತಾಯಿ ಶಕ್ತಿ ಇದೆ ಅಂತ ಅದಕ್ಕೆ ಮತ್ತೆ ನೀವು ಮತ್ತೆ ಬಂದಿದ್ದೀರಾ
ಹೌದು, ಅದಕ್ಕೋಸ್ಕರ ಮತ್ತೆ ಬಂದಿದ್ದೀವಿ. ಇವತ್ತೆಲ್ಲ ಒಳ್ಳೆ ದರ್ಶನ ಆಯ್ತು.
ಸರ್, ಇವಾಗ ಮುಂಚೆ ಆಕ್ಸಿಡೆಂಟ್ ಆದಾಗ ಎಷ್ಟು ದಿನ ಕೋಮಾದಲ್ಲಿದ್ರು?
48 ದಿನ.
48 ದಿನ ಕೋಮಾದಲ್ಲಿದ್ರು.
ಹೌದು, ರಾಮ ಹಾಸ್ಪಿಟ್ಲಲ್ಲಿ.
ಅದಾದ್ಮೇಲೆ ಇಮಿಡಿಯೇಟ್ ದೇವಸ್ಥಾನಕ್ಕೆ ಬಂದ್ರ?
ಇಲ್ಲ, ಅಂದ್ರೆ ಜೈನ್ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಆಮೇಲೆ ನಿಮೆನ್ಸು ಎಲ್ಲ 3 ವರ್ಷ ಬೇರೆ ಬೇರೆ ಕಡೆಗೆಲ್ಲ ತಿರುಗಿದ್ವಿ. ಆದರೂ ಅಷ್ಟೇನು ಇಂಪ್ರೂವ್ಮೆಂಟ್ ಕಾಣಲಿಲ್ಲ. ಸೊ ಯಾರೋ ನಮ್ಮ ಪರಿಚಯದೊಬ್ರು ಹೇಳಿದ್ರು ಇಲ್ಲಿ ಬನ್ನಿ ಅಂತ. ಇಲ್ಲಿ ಬಂದ್ವಿ. ಇವರು ಗೋಕರ್ಣಕ್ಕೆ ಹೋಗ್ಬಿಟ್ಟು ಸಮುದ್ರಕ್ಕೆ ಒಂದು ಬಾಗಣ ಕೊಡಿ ಅಂತ ಹೇಳಿದ್ರು. ಅಲ್ಲಿ ಕೊಟ್ಟಿಗೆ ಬಂದ್ವಿ. ಮತ್ತೆ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ತು, ಅದಕ್ಕೆ ನಿನ್ನೆ ಬಂದಿದ್ವಿ. ರಾತ್ರಿ ಇಲ್ಲೇ ಆಲ್ಟ್ ಆಗಿದ್ವಿ. ಎಲ್ಲ ದರ್ಶನ ಎಲ್ಲ ಆಯ್ತು. ಇವತ್ತೆಲ್ಲ ಮುಗೀತು. ಆಮೇಲೆ ಇವತ್ತು ಪರವಾಗಿಲ್ಲ.
48 ದಿನ ಕೋಮಾದಲ್ಲಿದ್ರು ಅಷ್ಟೇ.
ಹೌದು, ಹಾ,
ಅದಾದ್ಮೇಲೆ ಎಚ್ಚರಿಕೆ ಆಗಿತ್ತು. ಒಳ್ಳೇದಾಗ್ಲಿ, ಆರೋಗ್ಯವಾಗಿರ್ಲಿ, ಆ ತಾಯಿ ಆಶೀರ್ವಾದ.
ಚೆನ್ನಾಗಿರ್ಲಿ ಎಲ್ಲರೂ, ಪರವಾಗಿಲ್ಲ. ಇಲ್ಲಿ ಒಳ್ಳೆ, ಇಲ್ಲಿ ಯಾವುದು ಲಂಚ ಮತ್ತೊಂದು ದುಡ್ಡಿನ ಯಾವುದು ನಡೀತಾ ಇಲ್ಲ. ಎಲ್ಲ ಲೈನ್ ಆಗಿ ಬರ್ತಾರೆ. ಯಾವುದು ಎಲ್ಲಿ ದುಡ್ಡಿನ ವಾತಾವರಣ ಇಲ್ಲ ಇಲ್ಲಿ. ತರ ಚೆನ್ನಾಗ್ ಅನ್ಸುತ್ತೆ, ವಿಶ್ವಾಸ ಇದೆ. ದೇವ ಕೃಪೆ ಎಲ್ಲರಿಗೂ ಚೆನ್ನಾಗಿ ಮಾಡ್ಲಿ ಅಂತ.
ಸರ್. ಒಬ್ರು ನೀವು ತಂದೆಯಾಗಿ ನಿಮ್ಮ ಮಗನ ಪರಿಸ್ಥಿತಿ ನೋಡಿದ್ರಿ, ಯಾವ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಕೊಡ್ತಿದ್ರು ಕೂಡ ಏನು ಆಗ್ತಾ ಇರ್ಲಿಲ್ಲ. ಅವಾಗ ನಿಮ್ಗೆ ಏನ್ ಅನ್ಸಿತ್ತು? ಈ ದೇವ್ರ ಹತ್ರ ಬಂದ ತಕ್ಷಣ ವಾಸಿ ಆಗ್ತಾ ಇರೋಂಗೆ ನಿಮಗೆ ಎಷ್ಟು ಆತ್ಮಸ್ಥೈರ್ಯ ಬರ್ತದೆ?
ನಮಗೆ ಹಾಸ್ಪಿಟಲ್ ಇದು ಏನು ವಾಸಿನೇ ಆಗೋದಿಲ್ವೇನೋ, ಲೈಫ್ ಲಾಂಗ್ ಹಿಂಗೆ ಇದ್ಬಿಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಅದು ಇಲ್ಲಿ ಬಂದ್ಮೇಲೆ ಒಂದು ಪಾಸಿಟಿವ್ ಎನರ್ಜಿ ಬರ್ತಾ ಇದೆ. ಇಲ್ಲ, ನನ್ನ ಮಗ ಮತ್ತೆ ಹುಷಾರಾಗ್ತಾನೆ, ಮತ್ತೆ ಮೊದಲಂಗೆ ಆಗ್ತಾನೆ ಅನ್ನೋ ಒಂದು ವಿಶ್ವಾಸ ಮೂಡ್ತಾ ಇದೆ.
ಅವ್ರಿಗೆ ಮದ್ವೆ ಆಗಿತ್ತ?
ಮದುವೆ ಆಗಿದೆ, ಮಗು ಇದೆ ಸರ್. ಇವರೇ ಅವ್ರ.
ಹೌದು, ನಮಗೆ ಮೊದಲು 3 ವರ್ಷದಿಂದಲೂ ನಮ್ಗೆ ಅವ್ರನ್ನ ಒಂದೇ ತರ ನೋಡಿ ನೋಡಿ ತುಂಬಾನೇ ಬೇಜಾರಾಗೋಗಿತ್ತು. ಬಟ್ ಈ ದೇವಸ್ಥಾನಕ್ಕೆ ಬಂದ್ಮೇಲೆ ಸ್ವಲ್ಪ ಪಾಸಿಟಿವ್ ಎನರ್ಜಿ, ಹುಷಾರಾಗ್ತಾರೆ ಅನ್ನೋ ನಂಬಿಕೆ ಬಂದಿದೆ ಇವಾಗ.
ನೀವು ಎಷ್ಟು ನೋವು ಅನುಭವಿಸಿರ್ಬೋದು, ಯಾಕಂದ್ರೆ ಗಂಡ ಆ ಸ್ಥಿತಿನಲ್ಲಿ 4 ವರ್ಷದಿಂದ ಇದಾರೆ ಅಂದ್ರೆ ಸೊ ಆ ಹೆಣ್ಣಿಗೆ ಎಷ್ಟು?
ಹೌದು, ಅದು ನೀವು ನಿಮ್ಗೂ ಅರ್ಥ ಆಗುತ್ತೆ ಆ ಪರಿಸ್ಥಿತಿ. ಬಟ್ ನಮ್ಗೆ ಹೌದು, 4 ವರ್ಷದಿಂದ
ಯಾಕಂದ್ರೆ 4 ವರ್ಷ, ಒಂದ್ ತಿಂಗಳಲ್ಲ, 2 ತಿಂಗಳಲ್ಲ, 4 ತಿಂಗಳಲ್ಲ, 4 ವರ್ಷದಿಂದ hospital ಇದ್ದಾರೆ, ಇನ್ನೂ ಗುಣಮುಖ ಆಗಿಲ್ಲ ಅಂದ್ರೆ ನಿಮ್ಗೆ ಎಷ್ಟು ನೋವಾಗಿರುತ್ತೆ. ಬಟ್ ಇವಾಗ ಎಷ್ಟು ನಿಮ್ಗೊಂದು
ನಮಗ್ ತುಂಬಾನೇ ನಂಬಿಕೆ ಬಂದಿದೆ. ಇಲ್ಲಿಗೆ ಬಂದಾಗಿಂದನು ತುಂಬಾ ನಂಬಿಕೆ ಇದೆ, ಅವ್ರು ಹುಷಾರಾಗ್ತಾರೆ ಅನ್ನೋ ನಂಬಿಕೆ ಅಂತೂ ಬಂದಿದೆ ಇಲ್ಲಿಗೆ ಬಂದ್ಮೇಲೆ.
ನಿಮ್ಗೆ ಎಷ್ಟು ವರ್ಷ ಆಗಿತ್ತು ಮದುವೆಯಾಗಿ ಆಕ್ಸಿಡೆಂಟ್ ಆಗಿ?
ನಮ್ಗೆ ಮದ್ವೆ ಆಗಿ 7 ತಿಂಗಳಾಗಿತ್ತು.
ಹೌದು.
7 ತಿಂಗಳಾದ್ಮೇಲೆ ಆಕ್ಸಿಡೆಂಟ್ ಆಗಿದ್ದು.
ಈಗ ಒಂದು ಸಮಾಧಾನ ಆಗ್ತಿದೆ.
ಇವಾಗ ತುಂಬಾ ಸಮಾಧಾನ ಆಗ್ತಿದೆ.
ನೀವು
ನಾವ್ ಅನ್ಕೊಂಡಿದ್ದೆಲ್ಲ ನಿಜ ಆಗ್ತಿದೆ, ಅವ್ರು ಹುಷಾರು ಆಗ್ತಿದ್ದಾರೆ. ಅದ್ರಿಂದ ನಂಬಿಕೆ ಇಟ್ಟು ಮತ್ತೆ ಬಂದಿದೀವಿ.
ನಿಮ್ಮನ್ನ ಗುರುತಿಸ್ತಾರ ಈಗ?
ಗುರ್ತಿಸ್ತಾರೆ.
ಅವಾಗ ಆಕ್ಸಿಡೆಂಟ್ ಆದಾಗ ಅದನ್ನ ಗುರುತಿಸ್ತಿರ್ಲಿಲ್ಲ.
ಅಂದ್ರೆ ಗುರ್ತಿಸ್ತಾ ಇದ್ರು, ಬಟ್ ಅವರಿಗೆ ಮಾತಾಡಕ್ ಆಗಲ್ಲ.
ಅಂದ್ರೆ 1 ಇಯರ್ ಗುರುತಿಸ್ತಾ ಇರಲಿಲ್ಲ
ಅವರಿಗೆ ಒಂದ್ ವರ್ಷ ಅವರಿಗೆ ಏನು ರೆಸ್ಪಾನ್ಸ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಇವಾಗ ಎಲ್ಲಾರು ಗುರ್ತಿಸ್ತಾರೆ, ಎಲ್ಲ ನೆನಪು ಎಲ್ಲ ಚೆನ್ನಾಗಿದೆ ಅವರಿಗೆ. ಇಲ್ಲಿಗೆ ಬಂದಾಗ ಸ್ವಲ್ಪ ಮೆಮೊರಿ ಎಲ್ಲ ಚೆನ್ನಾಗಿದೆ. ಇವಾಗ ಮನೆಯವರೆಲ್ಲ ಜೊತೆಗೆ ಇದ್ದಾರೆ. ಮೊದ್ಲಿಂದಾನು ಇವತ್ತಿನವರೆಗೂ ನನ್ ಜೊತೆನೇ ಇದಾರೆ ಅವರು. ನನ್ಗೆ ತುಂಬಾ ಅಂದ್ರೆ ಎಲ್ಲೂ ನನ್ಗೆ ಕುಗ್ಗೋದಕ್ ಬಿಟ್ಟಿಲ್ಲ ಅವರು. ಫಸ್ಟ್ ಡೇ ಇಂದಾನು ಇವತ್ತಿನವರೆಗೂ ನನ್ ಜೊತೆಲೇ ಇದ್ದು ನನ್ಗೆ ಸಪೋರ್ಟ್ ಮಾಡ್ತಿದ್ದಾರೆ.
ತಂದೆ ತಾಯಿ ಸ್ಥಾನದಲ್ಲಿ ನಿಂತು.
ಹೌದು.
ಹಾಗಾಗಿ ನೀವು ಆತ್ಮಸ್ಥೈರ್ಯ ಕಳ್ಕೊಳ್ಳಿ.
ಇಲ್ಲ ಇಲ್ಲ ಇಲ್ಲ, ನನಗೆ ಆತರ ಏನು ಆತ್ಮಸ್ಥೈರ್ಯ ಕಳ್ಕೊಳ್ಳೋ ಪರಿಸ್ಥಿತಿ ಇನ್ನೂ ಬಂದಿಲ್ಲ ನನಗೆ.
ಫ್ಯಾಮಿಲಿ.
ಹೌದು, ಫ್ಯಾಮಿಲಿ ಇದೆ ಜೊತೆನಲ್ಲಿ.
ಅವರು. ನಮ್ಮ ಹೆಂಗಸರು, ಅವ್ರ ಪಾಪು ಇದು.
ಇವ್ರ ಮತ್ತೆ ಇದು ಪಾಪು, ನಮ್ಮ ಪಾಪು ಇದು.
4 ವರ್ಷ ತಂದೆ.
ಉಳಿಯೋದೇ ಇಲ್ಲ ಅಂತ ಹೇಳಿದ್ರು. ಇಲ್ಲಿಗೆ ಹೋದ ಇಲ್ಲಿಗೊಂದು 4 ತಿಂಗಳಲ್ಲಿ ಒಂದ್ಸತಿ ಬಂದಿದ್ವಿ. ಬಂದಾಗಿಂದ ಅಲ್ಲೊಂದು ಸ್ವಲ್ಪ ಪರವಾಗಿರ್ಲಿಲ್ಲ. ಮತ್ತೆ ನೋಡೋಣ ಅಂತ ಮತ್ತೆ ಬಂದಿದ್ವಿ. ಇವಾಗ 4 ವರ್ಷದಿಂದ ಬರ್ತಾ ಇರೋ ಕಷ್ಟ ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ.
ಈ ತಾಯಿಗೆ ಬಂದ್ಮೇಲೆ ಇಷ್ಟೊಂದು ಒಳ್ಳೇದಾಗ್ತಿದೆ ಅಂತ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾ, ಪರವಾಗಿಲ್ಲ, ಸ್ವಲ್ಪ ಮೆಮೊರಿ ಎಲ್ಲ ಸ್ವಲ್ಪ ಪರವಾಗಿಲ್ಲ. ಅಂದ್ರೆ ಅವನಾಗ ಓಡಾಡಲ್ಲ, ಇನ್ನೆಲ್ಲ ಪರವಾಗಿಲ್ಲ. ಊಟ ಮಾಡ್ತಾನೆ, ಎಲ್ಲ ಏನಾರು ಬೇಕಂದ್ರೆ ಕೇಳ್ತಾನೆ, ಪರವಾಗಿಲ್ಲ ಇವಾಗ ಸ್ವಲ್ಪ.
ಈಗ ಆದಷ್ಟು ಬೇಗ ಒಳ್ಳೇದಾಗ್ಲಿ. ನಾವು ಕೂಡ ದೇವರನ್ನ ಪ್ರಾರ್ಥನೆ ಮಾಡ್ತೀವಿ. ನಿಮ್ ಮುಖ ನೋಡಕ್ಕಾಗ್ತಿಲ್ಲ, ನಿಮ್ಗೆ ಒಳ್ಳೇದಾಗ್ಲಿ.
ಅಡ್ಮಿಟ್ ಮಾಡ್ಕೊಂಡ್ರು. 28 ಡೇಸಿಗೆ ಒಂದು ಸ್ವಲ್ಪ ಕಿರುಬೆಳ್ಳಿಂಗ್ ಆಡ್ತು. 28 days, after 20 days.
Okay, ಅಂದ್ರೆ ಸೆನ್ಸೇ ಆಗ್ತಿರಲಿಲ್ಲ ಬಾಡಿ.
ಇಲ್ಲ
ಸುಮಾರು ಫಸ್ಟ್ ಒಂದು ಹೇಳಿದ್ರಿ ಸರ್, ಎಷ್ಟು ಖರ್ಚು ಮಾಡಿದ್ರಿ ಸರ್?
ಸರ್, ಒಂದು 62 ಲ್ಯಾಕ್ ರುಪೀಸ್ ಖರ್ಚಾಗಿದೆ ಸರ್ ಅದು. 2 ಲಕ್ಷ.
ಇನ್ನೂ ಮಾಡ್ತಾನೆ ಇದೀವಿ.
62 ಲಕ್ಷ ಖರ್ಚು ಮಾಡಿದ್ರಿ.
ಹೌದು ಹೌದು, ಇವಾಗಲೂ ಸಹ ಇನ್ನೂ ಮಾಡ್ತಲೇ ಇದ್ದೀನಿ. ಯಾಕೆಂದ್ರೆ ಹೇಳಿ ನಾವು ಏನೇ ಒಂದು ದೈವಶಕ್ತಿ ಇದ್ರೂ ಸಹ ಆ ಮೆಡಿಸಿನ್ ಇರಲಿ ಅಂತ ಬಿಟ್ಟು ಟ್ಯಾಬ್ಲೆಟ್ ಇವತ್ತು ಕೊಡ್ತಾ ಇದ್ದೀನಿ. ಆಮೇಲೆ 6 ತಿಂಗಳಿಗೆ ಒಂದ್ಸರಿ, 6 ವಾರಕ್ಕೆ ಒಂದ್ಸರಿ ಹೋಗ್ಬಿಟ್ಟು ಆಮೇಲೆ ಚೆಕಪ್ ಮಾಡಿಸ್ತೀನಿ. ಎಲ್ಲದೂ ಮಾಡ್ತಾ ಇದ್ದೀನಿ ಸರ್ ಇವಾಗ.
3 ಆಸ್ಪತ್ರೆ ಚೇಂಜ್ ಮಾಡಿದ್ರಿ.
4 hospital ಆಗಿದೆ ಸರ್. ನಿಮ್ಹಾನ್ಸ್ ಆಗಿದೆ, ಜೈನ್ hospital ಆಗಿದೆ, ಇನ್ನೊಂದು ಡಾಕ್ಟರ್ ವೆಂಕಟರಮಣ ಅಂತ ಬಿಟ್ಟು ಅಲ್ಲಿ ಮಾಡ್ಕೊಂಡಿದೀವಿ. ಜಾಸ್ತಿ ಮೇಜರ್ ಅಂತಂದ್ರೆ MS Ramaiah.
Sir, ನೀವು 64 ಲಕ್ಷ ಖರ್ಚು ಮಾಡಿದ್ರಿ ಅಂತೀರಾ, ಒಂದ್ ನಿಮಿಷ ಅಮ್ಮ, 64 ಲಕ್ಷ ಖರ್ಚು ಮಾಡಿದ್ರಿ ಅಂತೀರಾ, ಯಾವಾಗಾದ್ರೂ ಅವರೆಲ್ಲ ಆಗೋದಿಲ್ಲ ಅಂತಂದಾಗ ನಿಮ್ಗೆ ಯಾವಾಗ್ಲೂ ಅಯ್ಯೋ ಆಗೋದಿಲ್ಲ ಅನ್ನೋ ಬಿಡು ಅಂತ ನಿಮ್ಗೆ ಯಾವಾಗ ಅನ್ನಿಸ್ಲಿಲ್ವ ಸರ್?
ಇಲ್ಲ ಸರ್, ನನಗೆ ಇವತ್ತು ಅನಿಸ್ತಾ ಇಲ್ಲ. ಇವತ್ತು ಬೇಕಾದ್ರೆ ಇನ್ನೂ ಅಷ್ಟು ಖರ್ಚು ಮಾಡ್ತೀನಿ. ಅವ್ನು ಸರಿ ಆಗ್ತಾನೆ ಅಂತಂದ್ರೆ ಹೌದು, ನನ್ನ ಆಸ್ತಿ ಜಮೀನೆಲ್ಲ ಮಾಡಿದ್ರು ಪರವಾಗಿಲ್ಲ, ನನಗೆ ಅವನು ಉಳಿಸ್ಕೋಬೇಕಾದ್ರೆ ಅಂತದ್ದು.
ನೀವು ರೆಡಿ ಇದ್ದೀರಾ?
ಅವ್ರು ಹೆಂಡತಿ ಗಂಡನಾಗಿರ್ಬೇಕು, ಆ ಮಗು ತಂದೆ ಆಗಿರ್ಬೇಕು, ನನಗೆ ಅದು ಮುಖ್ಯ.
ಇದೇ ಅಲ್ವಾ ಸರ್ ಮಕ್ಕಳ
ಅವ್ನು ಚೆನ್ನಾಗಾಗ್ಬಿಟ್ಟಿಲ್ಲ ದುಡ್ಕೊಂತಾನೆ ಸರ್ ಅವ್ನು ಬೇಕಾದ್ರೆ.
ಇನ್ನೂ ಬೇಕಾದ್ರೆ ಖರ್ಚು ಮಾಡ್ತಾ ಇದ್ದೀನಿ, ಅವ್ನು ಸರಿ ಆಗ್ಬೇಕು ನನ್ನ ಉದ್ದೇಶ.
ಓಕೆ.
ನಂದು ಒಂದೇ ಉದ್ದೇಶ ಇತ್ತು, ಸ್ವಲ್ಪ ಏನೋ ಒಂದು ಒಂದು ವಿಶ್ವಾಸ ಇತ್ತು, ಇಲ್ಲ ಇವ್ನಿಗೆ ಏನು ಆಗಲ್ಲ ಒಂದು ಧೈರ್ಯ ಇರ್ತಿತ್ತು.
ಹಾ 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 ಹಾ
ಆ ಒಂದು ಧೈರ್ಯದ ನಾವು ಅವತ್ತು ಕಾಪಾಡ್ತಾ ಹೋಗ್ತು. ನಾನು ಡಾಕ್ಟರ್ ಮೇಲೆ ಜಗಳಕ್ಕೆ ಹೋದೆ, ನೀವು ಅಡ್ಮಿಟ್ ಮಾಡ್ಕೊಳ್ರಿ ಸತ್ರ ನಿಮ್ಗೇನು, ನಾನು ಬಾಡಿ ತಗೊಂಡು ಹೋಗ್ತೀನಿ, ಅಡ್ಮಿಟ್ ಮಾಡ್ಕೊಳ್ರಿ ಅಂತ ಹೇಳಿದೆ.
ಹಾ ಹಾ ಹಾ.
ಅವರು ಬಾಂಡ್ ಅಗ್ರಿಮೆಂಟ್ ಬರ್ಸ್ಕೊಂಡು ಡಿಪಾಸಿಟ್ ಕಟ್ಸ್ಕೊಂಡು ಅಡ್ಮಿಟ್ ಮಾಡ್ಕೊಂಡ್ರು ರಾಮಯ್ಯ hospital.
ಏನೇ ಆದ್ರೂ ನಾವು ಜವಾಬ್ದಾರಲ್ಲ, ಟ್ರೀಟ್ ಮಾಡ್ತೀವಿ, ಟ್ರೀಟ್ ಮಾಡ್ತೀವಿ.
ಹೌದು ಹೌದು, ಆ ಥರ ಎಲ್ಲ ಸೈನ್ ಮಾಡಿಸ್ಕೊಂಡು ಆಮೇಲೆ ಅಡ್ಮಿಟ್ ಮಾಡ್ಕೊಂಡು, ಅಡ್ಮಿಟ್ ಆದ ನಂತರ ಅವ್ರು ಕಂಟಿನ್ಯೂ ಟ್ರೀಟ್ಮೆಂಟ್ ಇತ್ತು.
ಹಾಂ,
28 ಡೇಸ್ಗೆ ಒಂದು ಕಿರಿಬೇಳು ಮಾತ್ರ ಸ್ವಲ್ಪ ಶಕ್ತಿಗೆ 28 after 20 days, 28 days.
28 ಡೇಸ್ಗೆ. ಹಾಂ
ಆಮೇಲೆ ಅವರೇ ಹೇಳಿದ್ರು, ಮಿರಾಕಲ್ ಕಣ್ರಿ, ನಿಮ್ದೊಂದು ಶಕ್ತಿ ಇದೆಯಲ್ಲ, ನಿಮ್ಮ ಆತ್ಮವಿಶ್ವಾಸ ಅದು ನಿಮ್ಮ ಮಗನ ಉಳಿಸು ಅಂತ ಅವರೇ ಹೇಳಿದ್ರು.
ಹಾಂ. ಸೊ ಅವಾಗ ಸ್ವಲ್ಪ ಬೆಳ್ಳಾಡಿದಾಗ ಅವ್ರಿಗೆ ಒಂದು ನಂಬಿಕೆ ಬಂತು, ಟ್ರೀಟ್ಮೆಂಟಿಗೆ ರೆಸ್ಪಾನ್ಸ್ ಮಾಡ್ತಾವ್ರೆ, ಸೊ ಟ್ರೀಟ್ ಮಾಡ್ಬೋದು ಅಂತ.
ಹಾ, ಬಂತ ಆಮೇಲೆ ಮಾಡ್ತು. ಹೌದು ಹೌದು.
ಸೊ 48 ಡೇಸ್ಗೆ ನಿಮಗೆ ಜ್ಞಾನ ಬಂತು ಅವ್ರಿಗೆ.
ಹಾ, ಅವ್ನ ಜ್ಞಾನ ಬಂತು, ಕಣ್ಬಿಟ್ಟ.
ಹಾಂ,
ಆಮೇಲೆ ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ತಿರುಗಾಡೋದು ಎಲ್ಲ ಮಾಡ್ದ. ಆವಾಗ ಸರಿ ಆಯ್ತು.
ಈಗ ಎದ್ದು ಓಡಾಡ್ತಾರೆ ಇವಾಗ?
ಇಲ್ಲ, ಸ್ವಲ್ಪ ಇವಾಗ ಅದೇ ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿದೆ.
ಸಪೋರ್ಟ್ ತಗೊಂಡಿದ್ದಾರೆ.
ಹಾ, ಸಪೋರ್ಟ್ ತಗೊಂತಾರೆ, ಸಪೋರ್ಟ್ ತಗೊಂಡ್ರೆ ನಡೀತಾನೆ.
ಓಕೆ.
ಎಲ್ಲ ರೌಂಡ್ ಹಾಕ್ಸ್ಕೊಂಡ್ ಬಂದಿ ನಾವೆಲ್ಲ.
ಇಲ್ಲೇ ಇದ್ದಾರೆ.
ಹಾಂ ಹಾಂ, ಇದಾರ ಅವರು?
ಇಲ್ಲೇ ಇದ್ದಾರೆ. ಹಾ, ನೋಡಿ, ಹೌದು, ರೆಡ್
ಈಗ ಕೂತಿದಾರಲ್ಲ ಅವರೇ?
ಇವ್ರೆ.
ಶೀಟ್ ಅವರೇ. ಆ ಒಂದು ಮೆಮೊರಿ ಇದೆಯಲ್ಲ, ಆ ಒಂದು ಆತ್ಮ ಸ್ಥೈರ್ಯ ಮೂಡ್ಬೇಕಂದ್ರೆ ಇಂಥ ಒಂದು ದೈವ ಬಲಗಳೇ ಮೂಡ್ಸೋದು. ಸೊ ಅವರು ಆ ಶಕ್ತಿ ಕೊಡೋದ್ರಿಂದ ಆ ಧೈರ್ಯ ಬಂತು. ಆ ಧೈರ್ಯ ಬಂದು ಉಳಿಸ್ಕೊಂತ ಇವತ್ತು ನನ್ನ ಮಗ ನನ್ನ ಕಣ್ಣೀರಿಗಿದ್ದಾನೆ.
ನೋಡಿ, ಡಾಕ್ಟ್ರೇ ಹೇಳಿದ್ರು ಆಗಲ್ಲ ಅಂತ, ಆದ್ರೆ ಇವತ್ತು
ಅದು 3 ಹಾಸ್ಪಿಟಲ್ಗಳು ಸರ್. ನಿಮ್ಹಾನ್ಸ್ ನಮ್ಮ ಏಷ್ಯಾಗೆ ದೊಡ್ಡ hospital. ನೀವೇನು ತಗೊಂಬಂದಿದ್ದಪ್ಪ ಅವ್ನಿಗೆ ಉಳ್ದೇ ಇಲ್ಲ ಅವ್ನು ಹೋಗಂತಂದ್ರು. ಅಡ್ಮಿಟ್ ಮಾಡ್ಕೊಳ್ಳಿಲ್ಲ ಅವರು, ಅಡ್ಮಿಟ್ ಮಾಡ್ಕೊಳ್ಳೇ ಇಲ್ಲ ಅವರು. ಆಮೇಲೆ ರಾಮ ಹಾಸ್ಪಿಟ್ಲಿಗೆ ಹೋಗಿದ್ ನಾವು. ಆಮೇಲೆ ದಿಗ್ವಿಜಯಲ್ಲಿ ಅವ್ನು ಯಾರೋ ಸರ್ಜನ್ ಬಂದ್ಬಿಟ್ಟು, ನೀವು ಸಿಂಗಾಪುರಕ್ಕೆ ಹೋದ್ರೆ ಉಳಿಯಲ್ಲ ಸರ್ ಬಾಡಿ, ಸುಮ್ಮನೆ ಯಾಕೆ ತಗೊಂಬಂದ್ರೆ, ಆಲ್ರೆಡಿ ಬಾಡಿ ಇದು ಮನುಷ್ಯನಲ್ಲ ಅದು ಅಂತ ಹೇಳಿದ್ರು. ಆದ್ರೂ ನಾನು ರಾಮ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಅಡ್ಮಿಟ್ ಮಾಡ್ಕೊಂಡು ಹಠ ಹಿಡ್ದು ಇವತ್ತು ಇವರು ನನ್ನ ಚಿಕ್ಕ ಮಗ ಸರ್.
ವೈದ್ಯಕೀಯ ಮೀರಿದ್ದು ಸರ್, ಅಂದ್ರೆ
ಅವನು ನಾನು ಇದ್ದೇ ಇಬ್ಬರೇ ಇದ್ದಿದ್ದು ಅವತ್ತು ನಾವು.
ಹಾಂ ಹಾಂ ಹಾಂ
ವೈದ್ಯಕೀಯನ್ನು ಮೀರಿದ ಶಕ್ತಿ ತಾಯಿ ನಿಮ್ಮನ್ನ ಬದಲಾವಣೆ ಮಾಡಿದೆ. ಹಾಗಾಗಿ ನೀವು.
ಕೆಲವೊಂದು ವೈದ್ಯಕೀಯ ಆಗದಂಥದ್ದು ಈ ದೈವ ಬಲದಿಂದ ಆಗುತ್ತೆ ಸರ್. ಕೆಲವೊಂದು ಸಂದರ್ಭಗಳು ಹೇಳಕ್ ಬರಲ್ಲ ಇಂಥದೆ ಅಂತ, ಬಟ್ ಏನೋ ಒಂದು ಆಗುತ್ತಲ್ವಾ, ನಾವು ಅದನ್ನು ಒಪ್ಪಲೇಬೇಕಾಗುತ್ತೆ.
ಅಷ್ಟೇ, ನಾವೆಲ್ಲ ಪರೀಕ್ಷೆ ಮಾಡೋಕೆ ಹೋಗ್ಬಾರ್ದು, ನಮ್ಗೆ ಒಳ್ಳೇದಾದ್ರೆ ಸಾಕು. ಇದರಿಂದ ಆಯ್ತು ಅದರಿಂದ ಆಯ್ತು ಬೇಡ, ಆ ಟ್ರೀಟ್ಮೆಂಟ್ ಕೊಡಿಸ್ಬೇಕು, ದೇವ್ರನ್ನ ನಂಬಬೇಕು.
ಸರ್, ಇಲ್ಲಿ ಇಲ್ಲ, ಹೌದು,
ನನಗೆ ಪರೀಕ್ಷೆ ಮಾಡಬಾರ್ದು, ನನಗೆ ಇದು ನಮ್ಮ ಆಯ್ತು ಅದಾಯ್ತಾ ಪರೀಕ್ಷೆ ಮಾಡೋದು ನಮ್ಗೆ ಒಳ್ಳೇದಾಗ್ಬೇಕು.
ಇಲ್ಲ, ಖಂಡಿತ ಸರ್, ನಂಬಿಕೆನೇ ಮುಖ್ಯ. ನಾವು ನಂಬಿದ್ದಲ್ಲಿ ಫಲ ಸಿಕ್ಕೇ ಸಿಗುತ್ತೆ ಸರ್.